ಎಲ್ರಿಗೂ ನಮಸ್ಕಾರ. ಈ ದಿನ ತರಗತಿಯಲ್ಲಿ ಎರಡು ವಿಚಾರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಂದು, ಯಾವ ಪೆನ್ ಯೂಸ್ ಮಾಡಬೇಕು. ತದನಂತರದಲ್ಲಿ ಎಸ್ಸೆಯಲ್ಲಿ ಸೆಕ್ಷನ್ ಬಿಯಲ್ಲಿ ಕರ್ನಾಟಕ ರಿಲೇಟೆಡ್ ಪ್ರಾಬಬಲ್ ಎಸ್ಸೆ ಯಾವುದು ಬರುತ್ತೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅಗೇನ್ ನಮ್ಮ ಎಸ್ಸೆ ಕ್ಲಾಸಸ್ಗೆ ತಾವು ಜಾಯ್ನ್ ಆಗಬೇಕಂತಂದರೆ ಈ ನಂಬರ್ಗೆ 9620131843. Essay ಬಹಳಷ್ಟು ಮುಖ್ಯವಾದ ವಿಚಾರ, 180+ ಮಾಡ್ಬೋದು ಸ್ಕೋರು. ಓಕೆ, ಈಗ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ, ನೀವು ಯಾಕೆ ಪೆನ್ ಹೇಳ್ತೀರಾ, ಇವೆಲ್ಲ ಸ್ಪೂನ್ ಫೀಡಿಂಗ ಅಂತಂತಾರೆ. ನನಗೆ ಅನಿಸುತ್ತೆ ಇದು ತುಂಬ ಅವಶ್ಯಕತೆ ಇದೆ. ಏನಕ್ಕೆ ಪೆನ್ ಹೇಳ್ಬೇಕಂತಂದರೆ, ನಿಮ್ಮ ಭವಿಷ್ಯವನ್ನು ಬದಲಾಯಿಸ್ತಕ್ಕಂಥದ್ದು ನಿಮ್ಮ ಪೆನ್ನು. ಎಸ್, ನಿಮ್ಮ ಜ್ಞಾನ ಇರಲೇಬೇಕು, ಅದಕ್ಕೆ ನೀವು ಮೇನ್ಸ್ಗೆ ಕ್ವಾಲಿಫೈ ಆಗಿದ್ದೀರಾ. ಇರುವಂತಹ ಜ್ಞಾನವನ್ನು ಉತ್ತರವಾಗಿ ಪರಿವರ್ತನೆ ಮಾಡುವುದೇ ಕಲೆ. ಉತ್ತರವಾಗಿ ಪರಿವರ್ತನೆ ಮಾಡಬೇಕು. ಇರುವ ಮಾಹಿತಿಯನ್ನು, ಇರುವ ಜ್ಞಾನ, ಜ್ಞಾನ ಬೇರೆ, ಮಾಹಿತಿ ಬೇರೆ, ಉತ್ತರ ಬೇರೆ. ಈ ಜ್ಞಾನವನ್ನು ಮಾಹಿತಿಯಾಗಿ ಕನ್ವರ್ಟ್ ಮಾಡಿ ಮಾಹಿತಿಯನ್ನು ಉತ್ತರವಾಗಿ ಕನ್ವರ್ಟ್ ಮಾಡಬೇಕು. ಈ ಮಾಹಿತಿಯನ್ನು ಉತ್ತರವಾಗಿ ಕನ್ವರ್ಟ್ ಮಾಡಬೇಕಾದ್ರೆ ಪೆನ್ ಎಂಬ ಎನ್ನುವ ಆಯುಧ ಬೇಕು. ಈ ಪೆನ್ ಬಳಕೆಯಲ್ಲಿ 90% of the toppers are going to use gel pen. So ತಾವು ದಯವಿಟ್ಟು ಜೆಲ್ ಪೆನ್ನನ್ನು ಯೂಸ್ ಮಾಡಿ. ಯಾಕೆ ಜೆಲ್ ಪೆನ್ ಯೂಸ್ ಮಾಡಬೇಕಂತೇಳಿ ಸೈಂಟಿಫಿಕ್ ರೀಸನ್ ಇದೆ. ಸೈಂಟಿಫಿಕ್ ರೀಸನ್ ಏನಂತಂದರೆ, ನೀವು ಬಾಲ್ ಪೆನ್ ಯೂಸ್ ಮಾಡಿದಾಗ ಅದರಲ್ಲಿರ್ತಕ್ಕಂತಹ ಇಂಕು ಸೆಮಿ ಸಾಲಿಡ್ ಫಾರ್ಮೇಟಲ್ಲಿ ಇರುತ್ತೆ. ಸೆಮಿ ಸಾಲಿಡ್ ಅಂದರೆ ಅದು ಕೊಲೈಡ್ ಫಾರ್ಮಲ್ಲಿರುತ್ತೆ. ಇದು ಸ್ಪೀಡ್ ಇರಲ್ಲ, ಸ್ಪೀಡ್ ಇರಲ್ಲ. ಸೊ ಆದ್ದರಿಂದ ಜೆಲ್ಲಲ್ಲಿ ಏನಾಗುತ್ತೆ, ಕಂಪ್ಲೀಟು ಅದು ಒಂದು ರೀತಿಯಲ್ಲಿ ಸೊಲ್ಯೂಷನ್ ಆಗಿ ಸಾಲ್ವೆಂಟ್ ಫಾರ್ಮೇಟಲ್ಲಿ ಇರುತ್ತಲ್ಲ, ಆ ನೀರಿನ ರೂಪದಲ್ಲಿ ಕಂಡು ಬರ್ತಕ್ಕಂಥ ಹರಿಯುವ ಪ್ರಮಾಣ ಜಾಸ್ತಿ ಇರುತ್ತೆ. ಆದ್ದರಿಂದ ಜೆಲ್ ಪೆನ್ನು ತುಂಬ ಸ್ಪೀಡಾಗಿ ಓಡುತ್ತೆ. ಸೊ ದಯವಿಟ್ಟು ತಾವೆಲ್ಲರೂ ಜೆಲ್ ಪೆನ್ನನ್ನು ಯೂಸ್ ಮಾಡಿ. ನಾನು ಬಾಲ್ ಪೆನ್ನಲ್ಲೇ ವಿನ್ ಆಗ್ತೀನಿ ಅಂದರೆ ವಿನ್ ಆಗಿ ಸ್ವಲ್ಪ ಕ್ರಿಟಿಕಲ್ಟಿ, ಏನಕ್ಕೆ ಅಂತಂದರೆ ನಾನು ಫಸ್ಟ್ ಅಟೆಂಪ್ಟಲ್ಲಿ ಬಾಲ್ ಪೆನ್ ಬರೆದೆ. ಬಾಲ್ ಪೆನ್ ಬರೆದ್ಮೇಲೆ ಜೆಲ್ ಪೆನಲ್ಲಿ ಬರೆದಾಗ ಗೊತ್ತಾಯಿತು ನಾನು ಬಾಲ್ ಪೆನ್ ತಗೊಂಡು ಎಂತಹ ಮೂರ್ಖತನದ ಕೆಲಸ ಮಾಡಿದೆ ಅಂತೇಳಿ ನನಗೆ ಗೊತ್ತಾಯಿತು. ಆದ್ದರಿಂದ ನೀವು ಎಲ್ಲದನ್ನು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡೋಕ್ಕೆ ಹೋಗಬೇಡಿ. ಇದು KAS ಅವಕಾಶ ಸಿಕ್ಕಿರೋದು ನಿಮಗೆ ತುಂಬ ಒಳ್ಳೆಯ ಅವಕಾಶ. ಭಾಳಷ್ಟು ನಿಮಗಿಂತ ಬುದ್ಧಿವಂತರವರು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿಲ್ಲ. ಇವತ್ತು ನನ್ನ ಜೂನಿಯರ್ಸು ಸಾಕಷ್ಟು ಅವರು ಒಂದು ಎರಡೆರಡು ಬೇರೆ ಇಂಟರ್ವ್ಯೂಗೆ ಹೋದ್ರೆ ಬೇರೆ ಪ್ರಿಲಿಮ್ಸೇ ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅವರಿಗೆ, ಗೊತ್ತಾ ನಿಮಗೆ? ಆದ್ದರಿಂದ ತಾವು ದಯವಿಟ್ಟು ಜೆಲ್ ಪೆನ್ನನ್ನು ಯೂಸ್ ಮಾಡಿ. ಜೆಲ್ ಪೆನ್ನಿಗೆ ಸಂಬಂಧಪಟ್ಟ ಹಾಗೆ ಟ್ರೈಮ್ಯಾಕ್ಸ್ ಅಂತ ಒಂದು ಕಂಪನಿ ಇದೆ. ಟ್ರೈಮ್ಯಾಕ್ಸು ಅಥವಾ ಮ್ಯಾಕ್ಸ್ಟ್ರಾನ್ ಯಾವುದಾದ್ರೂ ಒಂದು ಕಂಪ್ನಿ ತೊಗೊಳ್ಳಿ. V7 ಇದೆ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ. But use gel pen as much as possible. This is the one point. ಇದು ಜೆಲ್ ಪೆನ್ನ ಒಂದು ಅವಕಾಶ, ಜೆಲ್ ಪೆನ್ ನಿಮಗೆ ನೀಡ್ತಕ್ಕಂತಹ ಒಂದು ಉತ್ತಮ ಅವಕಾಶ ಆಗಿದೆ. ಆದ್ದರಿಂದ ನೀವು ಜೆಲ್ ಪೆನ್ನನ್ನು ಯೂಸ್ ಮಾಡಿ. ನಂತರದಲ್ಲಿ ಈ ಜೆಲ್ ಪೆನ್ಗಿಂತ ಇನ್ನೊಂದು ವರ್ಷನ್ ಇದೆ, ಬಹುಶಃ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾವುದಿದು? ರೋರಿಟೋ ಫೈಬರ್ ಪಾಯಿಂಟ್. ರೋರಿಟೋ ಫೈಬರ್ ಪಾಯಿಂಟ್ ಇದು ಜೆಲ್ ಪೆನ್ನೇ. ಇದು ಜೆಲ್ ಪೆನ್ನು, ಆದರೆ ನೀಡಲ್ ಮಾತ್ರ ತುಂಬ ರಬ್ಬರ್ ಫೈಬರ್ ಇರುತ್ತೆ.
ಫೈಬರ್ ಇರುತ್ತೆ. ಆದ್ದರಿಂದ ನೀವೇನು ಮಾಡಬೇಕು, ಈ ರೋರಿಟೋ ಫೈಬರ್ ಪಾಯಿಂಟ್ ಪೆನ್ನನ್ನು ಯೂಸ್ ಮಾಡಿ. ಏನಕ್ಕೆ ಯೂಸ್ ಮಾಡಬೇಕಂತಂದರೆ, ನಾವು ಈ ಪೆನ್ನಿನ ಮೇಲೆ ಒತ್ತಡವನ್ನು ಹಾಕಿದಾಗ ಅದು ಹೆಚ್ಚು ಒತ್ತಡಕ್ಕೆ ಒಳಗಾಗುವುದಿಲ್ಲ. ಒಂದು ರೀತಿಯಲ್ಲಿ ನಿರರ್ಗಳವಾದ ಶೈಲಿಯಲ್ಲಿ, ನಿರರ್ಗಳವಾದ ಓತೋಪ್ರೇತವಾಗಿ, ಒಂದು ರೀತಿಯಲ್ಲಿ ಜೋಗ ಜಲಪಾತ ಧುಮ್ಮಿಕ್ಕಿದ ಹಾಗೆ ಇದೇನಾಗುತ್ತೆ, ಚಲಿಸ್ಕೊಂತ ಹೋಗುತ್ತೆ. ಇದನ್ನೊಂದು ಟ್ರೈ ಮಾಡಿ. ನೆಕ್ಸ್ಟು ಜೆಲ್ ಪೆನ್ ಒಂದು ಟ್ರೈ ಮಾಡಿ. ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತೋ ಅದರಲ್ಲಿ ಹೋಗಿ. ನಿಮಗೆ ಫಸ್ಟಿಗೆ ಜೆಲ್ ಪೆನ್ನಿಗೆ ಶಿಫ್ಟ್ ಆದಾಗ ಸಾಕಷ್ಟು ಅಡಚಣೆಗಳು, ತೊಂದರೆಗಳು, ತಿಣುಕಾಟಗಳು ಆರಂಭ ಆಗುತ್ತೆ. ಇವುಗಳೆಲ್ಲವನ್ನೂ ಮೀರಿ ನೀವು ಈ ಪೆನ್ನನ್ನು ಬಳಸಿದಾಗ ಖಂಡಿತ ಉತ್ತಮ ಅಂಕಗಳು ಪಡ್ಕೊಳ್ತೀರ. ನೋಡೋಕ್ಕೆ ಇದು ವೆರಿ ಸಿಂಪಲ್ ಥಿಂಗ್ ಇದೆ, ನೋಡೋಕ್ಕೆ ವೆರಿ ಸಿಂಪಲ್ ಥಿಂಗ್ ಇದೆ. ಆದರೆ ಇದಕ್ಕಿಂತಹ ಈ ಸಿಂಪಲ್ ಥಿಂಗ್ಗಳೇ ನಿಮ್ಮ ಭವ್ಯ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ನನ್ನ ಅನುಭವವನ್ನು ತಮಗೆ ಹೇಳ್ತಕ್ಕಂಥದ್ದು ನನ್ನ ಧರ್ಮ. ಇದ್ರ ಮೇಲೂ ಬಾಲ್ ಪೆನ್ ಯೂಸ್ ಮಾಡ್ತೀರಿ ಅಂತಂದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ, ಅದರ ಬಗ್ಗೆ ನನಗೆ ಯಾವುದೇ ತೊಂದರೆ ಇಲ್ಲ. ಓಕೆ, ನೆಕ್ಸ್ಟು ಸೆಕ್ಷನ್ ಬಿಯಲ್ಲಿ ಬರ್ತಕ್ಕಂತಹ ಪ್ರಾಬಬಲ್ ಎಸೆಸ್ ಬಗ್ಗೆ ನಮಗೆಲ್ಲ ಈಗ ಡಿಸ್ಕಷನ್ ಮಾಡೋಣ. Five guarantee schemes ನಮ್ಮ ಕ್ಲಾಸಲ್ಲಿ ಆಲ್ರೆಡಿ ಮಾಡಿದೆ. ಇಂಟರ್ನಲ್ ರಿಸರ್ವೇಷನ್ ಎಸ್ ಕ್ಲಾಸಲ್ಲಾಗಿದೆ. 10 years of Article 371J ನಾವು ಡಿಸ್ಕಷನ್ ಮಾಡೋಣ. Reservation for locals in private job, ಇದ್ರ ಬಗ್ಗೆ ನಾವು ಸ್ವಲ್ಪ ಅಷ್ಟು ಓದ್ಕೊಂಡಿದ್ರೆ ಚೆನ್ನಾಗಿ. Kannada identity and 50 years of Karnataka name, yes, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಇದನ್ನು ಡಿಸ್ಕಷನ್ ಆಗಿದೆ already. One state many world, Karnataka tourism policy ತುಂಬ ಒಳ್ಳೆಯ ಎಸ್ಸೆ. ಇಂಥ ಎಸ್ಸೆಗಳು ಬಂದಾಗ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು. ಡೈಮೆನ್ಷನ್ಸ್ ಬೇರೆ ಥರ ಇರಬೇಕು. ತದನಂತರದಲ್ಲಿ ನಿಮ್ಮ ಆಯಾಮಗಳು, ಹೇಳ್ತಕ್ಕಂಥ ಕತೆ ಕವನಗಳು, ಆ ಒಂದು ಪ್ಯಾರದಿಂದ ಮತ್ತೊಂದು ಪ್ಯಾರಕ್ಕೆ ಆರ್ಗ್ಯಾನಿಕ್ ಲಿಂಕ್ ಇರಬೇಕು. ಇವೆಲ್ಲವೂ ಭಾಳ ಇಂಪಾರ್ಟೆಂಟ್. ಎಸ್, ರೀಜನಲ್ ಇಂಬ್ಯಾಲೆನ್ಸು ಮತ್ತು 10 years Article 371J ಇವೆರಡೂ ಒಂದೇ ಮಾದರಿಯಲ್ಲಿ ಕಂಡು ಬರ್ತಕ್ಕಂತಹ ಒಂದು ಕ್ರಮಗಳಾಗಿದೆ. ಕರ್ನಾಟಕ ರಿವರ್ ವಾಟರ್ ಡಿಸ್ಪ್ಯೂಟ್, ಇಂತಹ ಎಸ್ಸೆಗಳು ಬಂದಾಗ, ಇಂಥಗಳು ಎಸ್ಸೆ ಬಂದಾಗ, ಸಪೋಸು 4 ಎಸ್ಸೆ ಬಂದಾಗ ಇಂಥ ಎಸ್ಸೆಗಳನ್ನು ಟಚ್ ಮಾಡಬೇಡಿ. ಏನಕ್ಕೆ ಟಚ್ ಮಾಡಬಾರ್ದು ಅಂತಂದರೆ, ಇಂತಹ ಎಸ್ಸೆಗಳಲ್ಲಿ ತುಂಬ ಟೆಕ್ನಿಕಲಿಟೀಸ್ ಬೇಕಾಗುತ್ತೆ, ತುಂಬ ನೆನ್ಪಿಡಬೇಕಾಗುತ್ತೆ, ಅದು ಎಕ್ಸಾಮಲ್ಲಿ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಕರ್ನಾಟಕ ರಿವರ್ ವಾಟರ್ ಡಿಸ್ಪ್ಯೂಟ್ಸ್ ಅಂತಕ್ಕಂಥದ್ದು ಟೆಕ್ನಿಕಲ್ ವಿಚಾರ. So one state many world ಇದು ತುಂಬ ನಿಮಗೆ ಹೇಗೆ ಬೇಕೋ ಹಾಗೆ ಬರಿಬೋದು. Kannada identity and 50 years of Karnataka ನಿಮ್ದು ಇದು ಹೇಗೆ ಬೇಕೋ ಹಾಗೆ ಬರಿಬೋದು. ಆದರೆ ಇಂಥ ವಿಚಾರಗಳು ತುಂಬ ಟೆಕ್ನಿಕಲ್ ಆಗಿರುತ್ತೆ. ನೀವು ಟಚ್ ಮಾಡೋಕ್ಕಿಂತ ಮುಂಚೆಗೆ ನಿಮಗೊಂದು ಚೆಕ್ ಮಾಡ್ಕೋಬೇಕು, whether I am able to write this quote, this essay or not. Startup capital Bengaluru, challenges and opportunities. Yes, already ನಮಗೆ 2014-17ರ ಸಂದರ್ಭದಲ್ಲಿ ನಮಗೆ ಬೆಂಗಳೂರು ಬಂದಿದೆ. ಬೆಂಗಳೂರು GDPಗೆ 34% ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ. ಆದ್ದರಿಂದ ಬೆಂಗಳೂರು ಬಗ್ಗೆ ನೀವು ಎಷ್ಟು ಓದ್ಕೊಂಡ್ರೂ ಕಡಿಮೆನೇ. ಬೆಂಗಳೂರು ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಪ್ರಜಾವಾಣಿ ಪೇಪರಲ್ಲಿ ಕೊಟ್ಟಿದ್ದರು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ. ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಓದ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ, ಎಲ್ಲಾದರೂ ಹೆಲ್ಪ್ ಆಗುತ್ತೆ. ಫೈನ್. ಸೊ ಈ ನಿಟ್ಟಿನಲ್ಲಿ ನಮ್ಮ ತರಗತಿಗಳಲ್ಲಿ ಕೇವಲ ಬರೀ ಪಾಠವನ್ನು ಮಾತ್ರ ಮಾಡೋದಿಲ್ಲ, ಪಾಠದ ಜೊತೆಗೆ ಯಾವುದನ್ನು ಅಟೆಂಡ್ ಮಾಡಬೇಕು, ಯಾವುದನ್ನು ಅಟೆಂಡ್ ಮಾಡಬಾರ್ದು, ಯಾವ ಪೆನ್ ಯೂಸ್ ಮಾಡಬೇಕು, ಹೇಗಿರಬೇಕು ಮೈಂಡ್ಸೆಟ್ಟು. ನೋಡೋಕ್ಕೆ ಭಾಳ ಸಿಂಪಲ್ ಅಂತ ಅನಿಸುತ್ತೆ, but it look simple, but these things are not simple. Fine. ನೀವು ಆಯ್ಕೆ ಮಾಡಿಕೊಂಡಿರೋ ಪೆನ್ನಿನ ಮೇಲೆ ನಾವು ಹೇಳ್ಬಿಡ್ಬೋದು ನೀವು ಸಕ್ಸಸ್ ಆಗ್ತೀರಾ ಇಲ್ಲ ಅಂತೇಳಿ. ಏನಕ್ಕೆ ಅಂತಂದರೆ ಆ ಸಾಧಕರ ಲಕ್ಷಣಗಳು ಆ ಥರ ಇರುತ್ತೆ. ಎಸ್ಸೆ ಸಹ, ಎಸ್ಸೆ ಕೊಟ್ಟಾಗ ನಾವೇನು ಮಾಡಬೇಕಂದ್ರೆ ಆ ಥರ ನೀವು ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಲ್ಲೇ ಒಳ್ಳೆ ಎಸ್ಸೆನ ಸೆಲೆಕ್ಷನ್ ಮಾಡಿಕೊಂಡಾಗ ಖಂಡಿತ ನೀವು ವಿನ್ ಆಗ್ತಕ್ಕಂತಹ ಒಂದು ಸಂಭವನೀಯತೆ ತುಂಬ ಜಾಸ್ತಿ ಇರುತ್ತೆ. ಸೊ ಇವು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೂ ಬೇರೆ ಅಂದರೆ ನಮ್ಮ ಕ್ಲಾಸ್ನ ಮೂಲ ಉದ್ದೇಶ ಏನಂತಂತಂದರೆ ಬರೀ ಪಾಠವನ್ನು ಮಾಡಿ ಹೋಗ್ತಕ್ಕಂಥದ್ದಲ್ಲ. KAS mains ಎಲ್ಲಿ ಯಾವತ್ತು ಕಂಡಕ್ಟ್ ಆಗುತ್ತೋ ಅಲ್ಲಿವರೆಗೆ ಯಾವ ಇಂಪಾರ್ಟೆಂಟ್ ಟಾಪಿಕ್ ಬರುತ್ತೋ ಅವನ್ನೆಲ್ಲವೂ ಡಿಸ್ಕಸ್ ಮಾಡ್ತೀವಿ ಒಂದು. ತದನಂತರದಲ್ಲಿ ಭಾಳಷ್ಟು ಜನ ಸಿಲ್ಲಿ ವಿಚಾರಗಳು, ಯಾವ ಮೈಕ್ರೋ ಫೈನಾನ್ಸ್ ಬಿಲ್ ಅಂತ ಬಂತು, ಮೈಕ್ರೋ ಫೈನಾನ್ಸ್ ಆರ್ಡಿನೆನ್ಸ್, ಸರ್ ಅದು ಎಸ್ಸೆ ಬರುತ್ತೆ ಅದನ್ನು ಪಾಠ ಮಾಡಿ ಅಂದರೆ ದಯವಿಟ್ಟು ಬರಲ್ಲ, ಬಂದರೂ ಅಂತ ಬರಿಬೇಡಿ ಯಾವುದೇ ಕಾರಣಕ್ಕೂ. ಅಂತಹ ಹೊಸ ಹೊಸ ವಿಚಾರಗಳನ್ನು ನೀವು ಬರ್ಕಂತ ಹೋದಾಗ ಹೊಸ ಹೊಸ ಹೊಡೆತಗಳನ್ನು ಎಕ್ಸಾಮ್ನರಿಂದ ತೆಗೆದುಕೊಳ್ತೀರ. ಆದ್ದರಿಂದ ಅಂತಹ ಸ್ಪೆಸಿಫಿಕ್ಕು ಟೆಕ್ನಿಕಲ್ ಇರ್ತಕ್ಕಂತಹ ಸಬ್ಜೆಕ್ಟ್ಗಳನ್ನು ಯಾವ ಕಾರಣಕ್ಕೂ ತಾವು ಟಚ್ ಮಾಡಬಾರ್ದು. ಇದು ಎಸ್ಸೆ ಬರೆಯುವರ ಮೂಲ ಲಕ್ಷಣ ಆಗಿರುತ್ತೆ. ಫೈನ್. ಸೊ ಹೀಗೆ ನಾವು ಇಂಪಾರ್ಟೆಂಟು ಪೆನ್ನು ಇದನ್ನೆಲ್ಲ ನೋಡ್ಕೊಂಡಿದ್ದೀವಿ, ಇಂಪಾರ್ಟೆಂಟ್ ಎಸ್ಸೆ ನೋಡ್ಕೊಂಡಿದ್ದೀವಿ. ಹೇಗೆ ಅಂದರೆ ನಮ್ಮ ಕ್ಲಾಸ್ನ ಮೂಲ ಉದ್ದೇಶ ಇಡೀ KAS mains ಅದು ಯಾವತ್ತೇ ನಡೀಲಿ, ಮಾರ್ಚ್ 28ಕ್ಕಾದರೂ ನಡೀಲಿ, ಏಪ್ರಿಲ್ 20ರ ಮೇಲಾದರೂ ನಡೀಲಿ, ಯಾವತ್ತೇ ನಡೀಲಿ, till the KAS mains is going to complete, I am going to firmly stand with you. ನಿಮ್ಮ ಜೊತೆ ನಿಲ್ಲೋಗ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಪ್ರಾಮಾಣಿಕವಾದ ಸಲಹೆಗಳನ್ನು ಕೊಡ್ತೀನಿ. ಏನಕ್ಕೆ ಅಂತಂದರೆ ಒಂದು ಪೆನ್ನಿಗೋಸ್ಕರನೇ ನಾನು ಒಂದು ಅಟೆಂಪ್ಟನ್ನು ಕಳ್ಕೊಂಡಂಥವನು. ಆದ್ದರಿಂದ ಈ ಪೆನ್ಗಳಲ್ಲಿ ಕೊಡ್ತಕ್ಕಂತಹ ಉತ್ತಮ ಪೆನ್ ನೀಡ್ತಕ್ಕಂಥ ಜವಾಬ್ದಾರಿ ನಂದು. ಭಾಳಷ್ಟು ಬಾರಿ ಇನ್ನೊಬ್ಬರು ಹೇಳ್ತಾರೆ, ಸರ್ ನೀರು ಬಿದ್ದುಬಿಟ್ರೆ ಹೇಗೆ, ನಾವು ಆನ್ಸರ್ಸ್ ಬರೆದು ನಮ್ಮ ಆನ್ಸರ್ಸ್ ಪೇಪರ್ಸ್ಗೆ ನೀರು ಬಿದ್ದರೆ ಹೇಗೆ, ಆನ್ಸರ್ಸ್ ಇದು ಉತ್ತರ ಅಳಿಸೋಗುತ್ತಲ್ಲ ಅಂದರೆ, ಸರ್ ತಾವೆಲ್ಲ ಎಲ್ಲಿದ್ದೀರಾ ಅನಿಸುತ್ತೆ. ಏನಕ್ಕೆ ಅಂದರೆ ನೀವು ಬರೆದ ಪೇಪರ್ಗೆ ತುಂಬ ಹೈ ಲೆವೆಲ್ ಪ್ರೊಟೆಕ್ಷನ್ ಇರುತ್ತೆ, ಹೈ ಲೆವೆಲ್ ಪ್ರೊಟೆಕ್ಷನ್ ಇರುತ್ತೆ. ಇದು KAS mains paper, ಇದು ಯಾವುದೋ ಕಾಂಜಿ ಪಿಂಜಿ ಎಕ್ಸಾಮ್ ಅಲ್ಲ. ತುಂಬ ಮುಂಜಾಗ್ರತೆ, ಇವ್ಯಾಲ್ಯುವೇಟರ್ಗೆ ಫೋನ್ ಅಲೌ ಇಲ್ಲ ಒಳಗಡೆ ಹೋಗೋಕ್ಕೆ. ಆದ್ದರಿಂದ ಇಂತಹ ಸಿಲ್ಲಿ ಥಿಂಕಿಂಗ್ಗಳನ್ನೆಲ್ಲ ಬಿಟ್ಟು ಜೆಲ್ ಪೆನ್ನನ್ನು ಯೂಸ್ ಮಾಡಿ. ಓಕೆ, ಸೊ ಮುಂದಿನ ತರಗತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.